ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ತರಕಾರಿ ಬೀಜಗಳನ್ನ ಹಾಕ್ತಾ ಇದ್ದೀನಿ. ಅದು ಯಾವ್ಯಾವ ತರಕಾರಿ ಬೀಜಗಳನ್ನ ಹಾಕ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಇದು ಅಡ್ಲಕಾಯಿ, ಇದು ಚಪ್ರದ ಅವರೆಕಾಯಿ. ಅಂದರೆ ಇದೊಂಥರ ಅವರೆಕಾಯಿ, ಇದು ಒಂಥರ ಗಿಡದ ಅವರೆಕಾಯಿ ಥರನೇ ಬಿಡುತ್ತೆ. ಇದು ಬೀನ್ಸು, ಇದು ಹೀರೆಕಾಯಿ ಬೀಜ, ಇದು ಕುಂಬಳಕಾಯಿ, ಇದು ಗೋರಿಕಾಯಿ ಬೀಜ, ಇದು ಬೆಂಡೆಕಾಯಿ, ಇನ್ನು ಇದು ಸೌತೆಕಾಯಿ, ಇದು ಲಾಂಗ್ ಬೀನ್ಸು, ಮತ್ತು ಇದು ಚಪ್ರದ ಅವರೆಕಾಯಿನೇ, ಮಾಮೂಲಿ ನನ್ನ ಗಾರ್ಡನಲ್ಲಿ ಇದೆಯಲ್ಲ ಆ ಥರದ್ದು. ಇದು ಇನ್ನು ಹಾಗಲಕಾಯಿ. ಇದಿಷ್ಟು ತರಕಾರಿ ಬೀಜಗಳು. ಇವತ್ತಿಷ್ಟು ನಾನು ಇಷ್ಟು ತರಕಾರಿ ಬೀಜನ ಹಾಕ್ತಾಯಿದ್ದೀನಿ.
ತರಕಾರಿ ಹಾಕೋದಕ್ಕೆ ಅಂತಲೇ ನಾನು ಫಸ್ಟ್ಗೆ ಇದು ಪಾಟೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅಂದರೆ ಚೀಲ ಇದು. ಈಗ ನಾವು ಅಕ್ಕಿ ಎಲ್ಲ ತರ್ತೀವಲ್ಲ, ಆ ಥರ ಚೀಲನ ನಾನು ಒಂದು ಮಿಷಿನಲ್ಲಿ ಹೊಲ್ದ್ಬಿಟ್ಟು ಇದಕ್ಕೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸಿ ಇಟ್ಟಿದ್ದೆ. ಅದು ಸ್ವಲ್ಪ ಚೆನ್ನಾಗಿ ಎಲ್ಲ ಕೊಳ್ತಿದೆ. ಇವಾಗ ನಾವು ಅದಕ್ಕೆ ನಮ್ಗೆ ಯಾವ ಥರ ತರಕಾರಿ ಬೀಜ ಬೇಕೋ ಅದನ್ನು ನಾವು ಇಡ್ಬೋದು. ಅಂದರೆ ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಫಸ್ಟ್ಗೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸಿ ಇಟ್ಬಿಟ್ಟು ಆಮೇಲೆ ನಾನು ಈ ಥರ ಒಂದು ಸಸಿ ಏನಾದರೂ ಸರಿ ಮತ್ತು ತರಕಾರಿ ಬೀಜ ಆದ್ರೂ ಸರಿ ಇದೇ ಥರನೇ ಮಾಡೋದು. ಅದರಲ್ಲೂ ಪಾಟ್ಗಿನ್ನ ಈ ಚೀಲದಲ್ಲಿ ನಾವು ತರಕಾರಿ ಬೀಜ ಎಲ್ಲನೂ ಇಡ್ತು ಅಂದರೆ ತುಂಬ ಚೆನ್ನಾಗೂ ಬರುತ್ತೆ. ಯಾಕೆಂದರೆ ತರಕಾರಿ ಗಿಡ ಬೇರೆಲ್ಲ ಜಾಸ್ತಿ ಇಳ್ಕೊಳ್ಳೋದಕ್ಕೂ ಸಹ ಅನುಕೂಲ ಆಗುತ್ತೆ. ಹಂಗಾಗಿ ಚೀಲದಲ್ಲಿ ಹಾಕೊಂಡ್ರೆ ತುಂಬಾ ಒಳ್ಳೆಯದು. ಈ ಪಾಟಿಗಿನ್ನ ಚೀಲನೇ ಬೆಸ್ಟು ಅಂತ ನನ್ನ ಅನಿಸಿಕೆ ತರಕಾರಿ ಬೆಳೆಯೋದಕ್ಕೆ ಮಾತ್ರ. ನೋಡಿ, ನಾನು ಇದು ಹೀರೆಕಾಯಿ ಬೀಜನ ಒಂದು 3 ಚೀಲದಲ್ಲಿ ಇಡ್ತಾ ಇದ್ದೀನಿ. ಅಂದರೆ ಫಸ್ಟ್ಗೆ ನಾನು ಚೀಲ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ತರಕಾರಿ ಬೀಜ ಇಡೋಕ್ಕೆ ಅಂತಲೇ ಫಸ್ಟ್ಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಹಾಗಾಗಿ 3 ಚೀಲದಲ್ಲಿ ಹೀರೆಕಾಯಿ ಬೀಜನ ಇಡ್ತಾ ಇದ್ದೀನಿ. ಆವಾಗಲೇ ತೋರಿಸಿದ್ನಲ್ಲ ನಾನು ಎಷ್ಟು ತರಕಾರಿ ಬೀಜನ ಇಡ್ತಾ ಇದ್ದೀನಿ ಇವತ್ತು ಅಂತ, ಅಷ್ಟು ತರಕಾರಿ ಬೀಜನೂ ಸಹ ನಾನು ಹಾಕ್ತಾ ಇದ್ದೀನಿ. ಈ ಟೈಮಲ್ಲೆಲ್ಲ ತರಕಾರಿ ಬೀಜ ಎಲ್ಲನೂ ಇಡ್ಬೋದು, ಇಡೀ ಚೆನ್ನಾಗೂ ಬರುತ್ತೆ. ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಿ ತರಕಾರಿ ಬೀಜ ಯಾವ ಟೈಮಲ್ಲಿ ಇಡಬೇಕು ಅಂತ. ಈ ಟೈಮಲ್ಲಿ ಇಡಿ, ಚೆನ್ನಾಗಿ ಬರುತ್ತೆ ತರಕಾರಿ ಎಲ್ಲ. ಏಕೆಂದರೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಅಂದರೆ ತುಂಬ ಚೆನ್ನಾಗಿ ತರಕಾರಿನೂ ಸಹ ಬರುತ್ತೆ. ಹಾಗಾಗಿ ನೋಡಿ, ನೀವು ತರಕಾರಿ ಬೀಜ ಇಡಬೇಕಾದ್ರೆ ಅದು ಚೂಪಗಿರುತ್ತಲ್ಲ ಆ ಬೀಜದ, ಅದು ಮೇಲೇ ಬರಬೇಕು. ಯಾಕೆಂದರೆ ಅದು ಅಲ್ಲಿಂದನೇ ಮೊಳಕೆ ಬಂದು ಸಸಿ ಆಗೋವಂಥದ್ದು. ಅದನ್ನು ಉಲ್ಟಾ ಎಲ್ಲ ಇಡಬಾರ್ದು. ಯಾವಾಗಲೂ ತರಕಾರಿ ಬೀಜ ಚೂಪಿಗಿರೋ ಅಂಥದ್ದೇ ಮೇಲೆ ಬರಬೇಕು. ನಾನು ಅಲ್ಲಿ ತೋರಿಸ್ದೆ ನೋಡಿ ಯಾವಾಗಲೇ, ಆ ಥರ ಬರಬೇಕದು. ಹೊರಗಡೆಯಿಂದ ಎಲ್ಲ ನಾವು ತರಕಾರಿ ತಗೊಬಂದು ತಿನ್ನೋ ಬದಲು ಮನೆಯಲ್ಲೇ ನಾವೇ ಬೆಳ್ಕೊಂಡು ಆರಾಮಾಗಿ ತಿನ್ಬೋದು. ಯಾಕೆಂದರೆ ಹೊರಗಡೆ ಕೆಮಿಕಲೆಲ್ಲ ಹಾಕಿ ಬೆಳೆಸಿರ್ತಾರೆ. ಈಗ ನಾವೇ ಗಾರ್ಡನಲ್ಲಿ ಬೆಳ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, ಏನೂ ಇಲ್ಲ. ಆರ್ಗಾನಿಕ್ ಆಗಿಯೂ ಸಹ ನಾವು ಬೆಳ್ಕೊಬೋದು. ಈಗ ನಾನು ತೋರಿಸಿರುವಂತಹ ತರಕಾರಿ ಬೀಜಗಳನ್ನ ನಾನು ಯಾವುದನ್ನು ದುಡ್ಡು ಕೊಟ್ಟು ತಗೊಬಂದಿಲ್ಲ.
ಎಲ್ಲನೂ ನಾನೇ ರೆಡಿ ಮಾಡ್ಕೊಂಡಿರೋದು. ಅಂದರೆ ಫಸ್ಟಿಗೆ ಒಂದು ಸರಿ ಮಾತ್ರ ನಾನು ದುಡ್ಡು ಕೊಟ್ಟು ತಗೊಬಂದಿದ್ದೆ, ಇನ್ನು ಆಮೇಲೆ ನಾನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದು. ನೋಡಿ, ಇದೂ ಅಷ್ಟೇ ಒಂದು 4 ಚೀಲದಲ್ಲಿ ಇಟ್ಟಿದ್ದೀನಿ ನಾನು ಹೀರೆಕಾಯಿ ಬೀಜನ. ಅಂದರೆ ಸ್ವಲ್ಪ ಒಂದೆರಡೆರಡು ಬೀಜ ಜಾಸ್ತಿನೇ ಇಡಿ, ಯಾಕೆ ಅಂದರೆ ಈಗ ನಾವು ಹಾಕಿದ ಬೀಜ ಎಲ್ಲ ಜರ್ಮಿನೇಷನ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಒಂದೆರಡು ಬೀಜನ ಎಕ್ಸ್ಟ್ರಾನೇ ಇಡಬೇಕು. ಈ ಪಾಟಲ್ಲಿ ನೋಡಿ ನಾನು ಹಾಗಲಕಾಯಿ ಬೀಜನ ಇಡ್ತಾ ಇದ್ದೀನಿ. ನೋಡಿ, ಅಲ್ಲಿ ನಾನು ತೋರಿಸ್ತೆ ನೋಡಿ, ಅದು ಚೂಪ್ಕಿರೋಂಥ ಮೂತಿ ಥರ ಇರೋದು ಮೇಲೇ ಬರಬೇಕು. ಹಂಗೆ ಆ ಥರ ಇಟ್ಟರೆ ಅದು ಮೊಳಕೆಯಾಗಿ ಸಸಿಗಳು ಬರೋದು. ಇದು ಹಾಗಲಕಾಯಿನೂ ಅಷ್ಟೇ ನಾನು 2 ಪಾಟಲ್ಲಿ ಇಡ್ತಿದ್ದೀನಿ. ಅಂದರೆ ನಾವು ಹೆಚ್ಚಿಗೆ ಯಾವುದನ್ನ ತಿಂತೀವಿ ಅದನ್ನು ನಾನು ಜಾಸ್ತಿ ಇಡ್ತಿದ್ದೀನಿ. ಇನ್ನು ಬದನೆಕಾಯಿ ಎಲ್ಲ ನಮ್ಮನೇಲಿ ಯಾರೂ ತಿನ್ನೋದಿಲ್ಲ, ಅದು ತುಂಬ ಹೀಟು ಅಂತ ಅನ್ನೋದಕ್ಕೋಸ್ಕರ ಯಾರೂ ತಿನ್ನೋದಿಲ್ಲ ಬದನೆಕಾಯಿ. ಹಂಗಾಗಿ ನಾನು ಹೆಚ್ಚಾಗಿ ಗಾರ್ಡನಲ್ಲಿ ಬದನೆಕಾಯಿ ಎಲ್ಲ ಬೆಳೆಯೋದಿಲ್ಲ. ಅಂದರೆ ಫಸ್ಟಿಗೆಲ್ಲ ಹಾಕಿದ್ದೆ, ಫಸ್ಟಿಗೆ ಹಾಕಿದ್ದವು ಸ್ವಲ್ಪ ಬೀಜ ಮಾಡಿನೂ ಇಟ್ಟಿದ್ದೀನಿ. ಯಾರಾದರೂ ಅದು ಬದನೆಕಾಯಿ ಬೀಜ ಕೇಳಿದಾಗ ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು ಮಾಡಿ ಇಟ್ಟಿದ್ದೀನಿ ಅಷ್ಟೇ, ನಾನೇನು ಹಾಕೋದಿಲ್ಲ. ಅಂದರೆ ಅದು ಎಲ್ಲನ ಒಂದೊಂದು ಬೀಜ ಉದುರಿ ಸಸಿ ಏನಾದರೂ ಬಂದಿದ್ದಾಗ ಮಾತ್ರ ಇಡ್ತೀನಿ ಅಷ್ಟೇ. ಅದೇನು ಉದ್ದೇಶಪೂರ್ವಕವಾಗಿ ನಾನು ಅದು ಸಸಿ ಬೆಳೆಸ್ಬೇಕು ಅಂತ ನಾನು ಹಾಕೋದಿಲ್ಲ ಬದನೆಕಾಯಿ ಗಿಡನ. ಅದು ಇದೆ ಒಂದು 4 ಕಲರಲ್ಲಿ ಇದೆ ಬದನೆಕಾಯಿ ಗಿಡ, ಅಂದರೆ ಅದನ್ನೇನು ಹಾಕೋದಿಲ್ಲ. ನೋಡಿ, ಇದು 2 ಪಾಟಲ್ಲಿ ಹಾಕ್ತಾ ಇದ್ದೀನಿ ನಾನು ಇದು ಹಾಗಲಕಾಯಿ ಬೀಜನ. ಈಗ ನಮಗೆ ಯಾವ್ಯಾವ ತರಕಾರಿ ಇಷ್ಟ ಅನ್ನೋದ್ರ ಮೇಲೆ ಅದನ್ನು ನಾವು ಹಾಕಬೇಕು ಅಷ್ಟೇ. ಬೇಡದೇ ಇರೋ ತರಕಾರಿ ಎಲ್ಲ ಹಾಕಕ್ಕೆ ನನಗೂ ಇಷ್ಟ ಆಗೋದಿಲ್ಲ. ಅಂದರೆ ಈಗ ನಾವು ಮನೇಲಿ ಯಾವ ತರಕಾರಿ ತಿಂತೀವಿ ನೋಡಿ, ಆ ತರಕಾರಿ ಮಾತ್ರ ನಾನು ಬೆಳೆಸ್ತೀನಿ. ಈ ಬದನೆಕಾಯಿ ಆಗಲಿ ಮತ್ತು ಬೇರೆ ಯಾವುದೇ ರೀತಿ ನಾನು ಎಕ್ಸ್ಟ್ರಾ ತರಕಾರಿ ಎಲ್ಲನೂ ಬೆಳೆಸೋಕೆ ಹೋಗೋದಿಲ್ಲ. ಸೊಪ್ಪಾದರೂ ಅಷ್ಟೇ, ನಮಗೆ ಯಾವ ಥರ ಸೊಪ್ಪು ಇಷ್ಟ ಆಗುತ್ತೆ ನೋಡಿ ಅದನ್ನು ಮಾತ್ರ ನಾನು ಬೀಜ ಹಾಕ್ಕೋತೀನಿ ಅಷ್ಟೇ. ನೋಡಿ, ಇದು ಅಡ್ಲಕಾಯಿ. ಅಂದರೆ ನಾವು ಅಡ್ಲಕಾಯಿ ಅಂತೀವಿ, ಕೆಲವೊಬ್ಬರು ಪಡ್ಲುಕಾಯಿ ಅಂತಲೂ ಅಂತಾರೆ. ನೀವೇನಂತೀರೋ ಗೊತ್ತಿಲ್ಲ, ಒಟ್ನಲ್ಲಿ ನಾವು ಅಂತೂ ಅಡ್ಲಕಾಯಿ ಅಂತಲೇ ಅನ್ನೋದು. ನೋಡಿ, ಅದನ್ನು ಅಷ್ಟೇ ನಾನು ಫಸ್ಟೇ ಇದು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಈ ಬಕೆಟಲ್ಲೂ ಅಷ್ಟೇ, ಅದರಲ್ಲಿ ಯಾವುದೋ ಒಂದು ಗಿಡ ಇತ್ತು, ಅದು ಗಿಡ ಖಾಲಿ ಆದಮೇಲೆ ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇವಾಗ ನಾನು ಅದಕ್ಕೆ ಅಡ್ಲಕಾಯಿ ಬೀಜನ ಇಡ್ತಾ ಇದ್ದೀನಿ. ಇದು ಅಡ್ಲಕಾಯಿ ಬೀಜನೂ ಅಷ್ಟೇ ನಾನು ಎರಡರಲ್ಲಿ ಇಡ್ತಿದ್ದೀನಿ ನೋಡಿ. ಅಂದರೆ ಪಾಟಿಲ್ಲ ಅಂತ ಏನು ಚಿಂತೆನೇ ಬೇಡ. ಈಗ ನಾವು ಈ ಥರ ಚಿಕ್ಕ ಚಿಕ್ಕ ಕವರ್ ಇರುತ್ತೆ ನೋಡಿ, ಅದರಲ್ಲೂ ಸಹ ಇಡ್ಬೋದು. ಈ ಥರ ಚಿಕ್ಕ ಚಿಕ್ಕ ಕವರಲ್ಲಿ ಯಾಕೆ ಇಡಬೇಕು ಅಂತ ಅಂದರೆ, ಇದೇನು ತೀರಾ ಚಿಕ್ಕ ಕವರ್ ಏನಿಲ್ಲ, ಇದು ಸ್ವಲ್ಪ ದೊಡ್ಡ ಕವರೇನೆ. ಈ ನರ್ಸರಿಯಿಂದ ತಂದಿರ್ತೀವಿ ನೋಡಿ ಗಿಡ, ಹಣ್ಣಿನ ಗಿಡ, ಈ ಥರ ಗಿಡ ಎಲ್ಲ ತಂದಿರ್ತೀವಲ್ಲ ಆ ಕವರ್ ಅದು. ಅಂದರೆ ಫಸ್ಟ್ಗೆ ನಾನು ಈ ಥರ ಬೀಜ ಎಲ್ಲ ಇಟ್ಬಿಟ್ಟು ಆಮೇಲೆ ಅದು ಚೆನ್ನಾಗಿ ಸಸಿ ಎಲ್ಲ ಬರುತ್ತಲ್ಲ, ಆವಾಗ ನಮಗೆ ಬೇರೆ ಪಾಟ್ಗಳೆಲ್ಲ ಖಾಲಿಯಾಗಿರುತ್ತೆ ನೋಡಿ, ಆ ಪಾಟಲ್ಲಿ ನಾವು ಶಿಫ್ಟ್ ಮಾಡ್ಕೋಬೋದು ಸಸಿಗಳನ್ನ. ಈಗ ಸದ್ಯಕ್ಕೆ ಪಾಟ್ ಇರೋದಿಲ್ಲ ತರಕಾರಿ ಬೀಜ ಎಲ್ಲ ಇಡೋದಕ್ಕೆ, ಅಂಥ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ. ಏನು ಪಾಟೇ ಬೇಕು ಸದ್ಯಕ್ಕೆ ಅನ್ನೋ ಥರ ಏನೂ ಇರೋದಿಲ್ಲ. ಈಗ ನಿಮ್ಮ ಹತ್ರ ದೊಡ್ಡ ಪಾಟ್ ಇರೋದಿಲ್ವಾ, ಈ ಥರ ಕವರ್ ಇರುತ್ತೆ ನೋಡಿ, ಚಿಕ್ಕ ಕವರು, ಅದರಲ್ಲೇ ಹಾಕಿ, ಏನೂ ತೊಂದರೆ ಇರೋದಿಲ್ಲ. ಆಮೇಲೆ ಬೇಕು ಅಂತಂದರೆ ಯಾವುದಾದ್ರೂ ಪಾಟ್ ಖಾಲಿ ಆದಾಗ ಅದಕ್ಕೆ ನೀವು ಶಿಫ್ಟ್ ಮಾಡ್ಕೋಬೋದು. ನೋಡಿ, ಇದು ನಾನು ಇವಾಗ ಸೌತೆಕಾಯಿ ಹಾಕ್ತಾ ಇದ್ದೀನಿ, ಸೌತೆಕಾಯಿ ಬೀಜನ. ಆವಾಗಲೇ ಹಾಕಿದ್ದು ಬೀನ್ಸು, ಇವಾಗ ಹಾಕ್ತಾ ಇರೋದು ನೋಡಿ ಸೌತೆಕಾಯಿ ಬೀಜ. ಅಂದರೆ ನಾನು ಎಲ್ಲ ತರಕಾರಿ ಬೀಜನೂ ಎರಡೆರಡು ಪಾಟಲ್ಲಿ ಇಡ್ತಿದ್ದೀನಿ. ಅಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದು ಒಂದೊಂದೇ ಕವರ್ ತೋರಿಸ್ತಿದ್ದೀನಿ.
ನಾನು ಹೆಚ್ಚಾಗಿ ಹೊರಗಡೆಯಿಂದ ನಾನು ಏನೂ ತರೋದಿಲ್ಲ. ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಮತ್ತು ಮೆಣಸಿನ್ಕಾಯಿ ಆಗಿರ್ಬೋದು, ಯಾವುದನ್ನು ಸಹ ನಾನು ಮಾರ್ಕೆಟಿಂದ ತೊಗೊಂಬರೋದಿಲ್ಲ. ಹೆಚ್ಚಾಗಿ ನಾನೇ ಬೆಳ್ಕೊತೀನಿ. ನೋಡಿ, ಇದು ಸಪೋಟ ಹಣ್ಣಿನ ಗಿಡ. ಇದರಲ್ಲಿ ಒಂದು ಬದನೆಕಾಯಿ ಗಿಡ ಇತ್ತು, ಲಾಂಗ್ ಬೀನ್ಸ್ ಗಿಡನೂ ಇತ್ತು. ಇವಾಗ ಅದು ಖಾಲಿ ಆಯಿತು ಕಾಯೆಲ್ಲ. ಅದು ಗಿಡ ತೆಗೆದ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿ ನೋಡಿ, ನಾನು ಸ್ವಲ್ಪ ಕುರಿ ಗೊಬ್ಬರನ ಹಾಕ್ತಾಯಿದ್ದೀನಿ. ಏಕೆಂದರೆ ಅದು ಹಣ್ಣಿನ ಗಿಡ ಇದೆ, ಅದು ಸಪೋಟ ಹಣ್ಣಿನ ಗಿಡ. ಅದು ಕಟ್ ಮಾಡಿದ್ದೆ, ಅದು ಚಿಗುರಿದೆ ಚೆನ್ನಾಗಿ. ಈಗ ಅದಕ್ಕೆ ಗೊಬ್ಬರ ಸಿಕ್ದಂಗೂ ಆಗುತ್ತೆ, ಮತ್ತು ಇದ್ರ ಮೇಲೆ ನಾನು ಬೇರೆ ಬೀನ್ಸ್ ಹಾಕ್ದಂಗೂ ಆಗುತ್ತೆ, 2 in 1 ಥರನೂ ಆಗುತ್ತೆ ಅಂದ್ಬಿಟ್ಟು ಅದು ಸ್ವಲ್ಪ ಮಣ್ಣೆಲ್ಲ ತೆಗ್ದಿದ್ದೀನಿ ನೋಡಿ. 1-2 ಇಂಚಷ್ಟು ಮಣ್ಣು ತೆಗೆದುಬಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಕುರಿ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಈಗ ನಾನು ಇದಕ್ಕೆ ಬೀಜಗಳನ್ನ ಇಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಈ ಸಪೋಟ ಗಿಡ ಒಣಗೋಯ್ತು ಅಂತ ಅಂದ್ಕೊಂಡಿದ್ದೆ ನಾನು. ನೋಡೋಣ ಅಂತ ಸ್ವಲ್ಪ ಅದನ್ನು ಟ್ರಿಮ್ ಮಾಡಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರಿದೆ. ಯಾವುದೇ ಒಂದಾದ್ರೂ ಅಷ್ಟೇ, ಸ್ವಲ್ಪ ನಾವು ಟ್ರೈ ಮಾಡಬೇಕು, ಅದು ಬರುತ್ತೋ ಇಲ್ವೋ ಅಂತ ನೋಡಿ ಟ್ರೈ ಮಾಡಿದ್ರೆ ನೋಡಿ ಅದು ಬರುತ್ತೆ ಆರಾಮಾಗಿ. ಒಣಗೋಯ್ತು ಅಂದ್ಬಿಟ್ಟು ನಾವು ಅದನ್ನು ತೆಗೆದು ಬಿಸಾಕಕ್ಕೆ ಹೋಗಬಾರ್ದು. ನೋಡಿ, ಇವಾಗ ನಾನು ಅದಕ್ಕೆ ಈ ಲಾಂಗ್ ಬೀನ್ಸ್ ಇದೆಯಲ್ಲ, ಅದು ಬೀಜ ಎಲ್ಲನೂ ಇಡ್ತಾ ಇದ್ದೀನಿ. ಈ ಥರ ಇಡ್ತು ಅಂದರೆ ನಮಗೆ ತುಂಬ ಚೆನ್ನಾಗಿ ಕಾಯಿನೂ ಸಹ ಸಿಗುತ್ತೆ. ಅದರಲ್ಲೂ ಈ ಥರ ಲಾಂಗ್ ಬೀನ್ಸ್ ಇಡ್ತು ಅಂದರೆ ಇದು ಅಲಸಂದೆಕಾಯಿ ಥರ ಬಿಡುತ್ತೆ ನೋಡಿ. ಅದು ಬಸ್ಸಾರಿಗಂತೂ ತುಂಬ ಚೆನ್ನಾಗೇ ಆಗುತ್ತೆ. ನೀವು ಅದನ್ನು ಚೊಟ್ಟನ್ನ ಅದು ಸಾಂಬಾರು ಬೇಕಾದರೂ ಮಾಡ್ಬೋದು, ಇಲ್ಲ ಪಲ್ಯ ಆದರೂ ಮಾಡ್ಬೋದು. ಅದು ಕಾಳು ಬಳ್ತಾದ್ಮೇಲೆ ನಾವು ಬಸ್ಸಾರಿಗೂ ಸಹ ಉಪಯೋಗಿಸ್ಬೋದು. ನೋಡಿ, ಇವಾಗ ಹಾಕ್ತಿದ್ದೀನಲ್ಲ ಕಾಳು, ಆ ಥರದ್ದು. ಅಂದರೆ ಇವಾಗ ನಾನು ಅದು ಸಪೋಟ ಗಿಡದಲ್ಲೂ ಹಾಕಿದ್ದೀನಿ, ಮತ್ತು ಈ ಚೀಲಕ್ಕೂ ಸಹ ಹಾಕ್ತಾಯಿದ್ದೀನಿ ನೋಡಿ. ಅಂದರೆ ನಾನು ಯಾವ್ಯಾವ ಪಾಟ್ ಖಾಲಿ ಇರುತ್ತೋ ಅದರಲ್ಲೆಲ್ಲ ಹಾಕಿರ್ತೀನಿ. ಆ ಸಸಿ ಬಂದಾಗ ನೆಕ್ಸ್ಟು ಬೇರೆ ಪಾಟಿಗೆ ನಾನು ಶಿಫ್ಟ್ ಮಾಡ್ತೀನಿ. ಯಾವ್ಯಾವ ಪಾಟು ಖಾಲಿ ಇರುತ್ತೆ ನೋಡಿ, ಆ ಪಾಟಲ್ಲಿ ನಾನು ಈ ಥರ ಬೀಜ ಹಾಕಿರ್ತೀನಿ. ಆ ಸಸಿ ಬಂದಮೇಲೆ ನಾವು ಬೇರೆದಕ್ಕೆ ಹಾಕೋಬೋದು. ಏಕೆಂದರೆ ಇವಾಗ ನಾವು ತರಕಾರಿ ಬೀಜ ಹಾಕೋವಾಗ ಸದ್ಯಕ್ಕೆ ಪಾಟ್ಗಳು ಖಾಲಿ ಇರೋದಿಲ್ಲ, ಇರೋ ಅಂಥವಕ್ಕೆ ಹಾಕಿರ್ತೀವಿ. ಇನ್ನು ಎಕ್ಸ್ಟ್ರಾ ಇರುತ್ತಲ್ಲ, ಆ ಸಸಿಗಳನ್ನ ನಾವು ಬೇರೆದಕ್ಕೂ ಶಿಫ್ಟ್ ಮಾಡ್ಕೋಬೋದು. ನೋಡಿ, ಇದು ಗೋರಿಕಾಯಿ ಬೀಜ ಈ ಚಿಕ್ಕ ಚಿಕ್ಕ ಪಾಟಲ್ಲೇ ಹಾಕ್ತಾಯಿದ್ದೀನಿ. ಅದಕ್ಕೂ ಪಾಟ್ ಇಲ್ಲ ಅಂತ ಅದಕ್ಕೋಸ್ಕರ ನಾನು ಈ ಚಿಕ್ಕ ಪಾಟಲ್ಲಿ ಹಾಕ್ತಾಯಿದ್ದೀನಿ. ಅದು ಸಸಿ ಬಂದಮೇಲೆ ನಾನು ಇನ್ನು ನೆಕ್ಸ್ಟು ಈ ಸಸಿ ಬರೋಷ್ಟೊತ್ತಿಗೆ ಬೇರೆ ಯಾವುದಾದ್ರೂ ಪಾಟಲ್ಲಿರೋಂತಹ ಗಿಡ ಎಲ್ಲ ಖಾಲಿಯಾಗಿರುತ್ತಲ್ಲ, ಆವಾಗ ನಾವು ಆ ಪಾಟಿಗೆ ಇದನ್ನು ಶಿಫ್ಟ್ ಮಾಡ್ಕೋಬೋದು. ಈಗ ಪಾಟೇ ಬೇಕು ಅಂತ ಏನೂ ಇಲ್ಲ. ನಾವು ಇವಾಗ ಕವರ್ ಆಗಿರ್ಬೋದು, ಮತ್ತು ಈಗ ನಾವು ಅಡುಗೆ ಮನೆಗೆ ಏನಾದರೂ ತೊಗೊಂಬಂದಿರ್ತೀವಿ ನೋಡಿ, ಗೋಧಿ ಹಿಟ್ಟಿನ ಕವರು, ಆ ಥರ ಕವರು, ಚೀಲಗಳು, ಯಾವುದ್ರಲ್ಲಾದ್ರೂ ನಾವು ಬೆಳ್ಕೊಬೋದು. ಪಾಟೇ ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ನೋಡಿ, ಇದು ಅಷ್ಟೇ. ಇದು ಒಂಥರ ಚಪ್ಪರದವರೆಕಾಯಿ, ಉದ್ದ ಉದ್ದ ಕಾಯಿ ಬಿಡುತ್ತೆ ನೋಡಿ. ಅದು ನನ್ನ ಗಾರ್ಡನಲ್ಲಿ ನೋಡಿರ್ಬೋದು ನೀವು, ಅದು ಇದೆ ಇವಾಗ್ಲೂ. ಅಂದರೆ ಅದು ಇನ್ನೇನು ಗಿಡ ಹೋಗಕ್ಕೆ ಬಂದಿದೆಯಲ್ಲ, ಹಂಗಾಗಿ ಮತ್ತೆ ನಾನು ಹೊಸ ಬೀಜ ಇಡ್ತಾ ಇದ್ದೀನಿ. ಅದರಲ್ಲಿ ಕಾಯಿ ಸ್ಟಾಪ್ ಆಗೋಷ್ಟೊತ್ತಿಗೆ ಇವು ಬರುತ್ತೆ ನೋಡಿ. ಇದೊಂಥರ ಚಪ್ರದವರೆಕಾಯಿ. ಅಂದರೆ ಇದೇನು ಬಳ್ಳಿ ಥರ ಎಲ್ಲ ಹಬ್ಕೊಂಡು ಹೋಗೋದಿಲ್ಲ. ಅಂದರೆ ಇದು ಮಾಮೂಲಿ ಅವರೆಕಾಯಿ ಥರನೂ ಬಿಡುತ್ತೆ, ಅಂದರೆ ಕಾಯಿ ಉದ್ದ ಬರುತ್ತೆ. ಮಾಮೂಲಿ ಅವರೆಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ, ಇದು ಕಾಯಿ ಉದ್ದ ಬರುತ್ತೆ. ಅಂದರೆ ಇದಕ್ಕೆ ಚಪ್ರದ ಅವರೆಕಾಯಿ ಅಂತಲೇ ತೊಗೊಬಂದಿದ್ದು ನಾನು. ಫಸ್ಟ್ಗೆ ಲಾಲ್ಬಾಗಿಂದ ತೊಗೊಬಂದಿದ್ದೆ ಇದು ಬೀಜನ.
ಒಂದ್ಸರಿ ತಂದರೆ ನಾನು ಆಮೇಲೆ ನಾನೇ ಬೀಜಗಳನ್ನೆಲ್ಲ ರೆಡಿ ಮಾಡ್ಕೊತೀನಿ. ಈಗ ನಾವು ಯಾವುದೇ ಒಂದು ತರಕಾರಿ ಬೀಜ ಆಗಿರ್ಬೋದು, ಸೊಪ್ಪಿನ ಬೀಜನೂ ಆಗಿರ್ಬೋದು, ಒಂದ್ಸರಿ ನಾವು ದುಡ್ಡು ಕೊಟ್ಟು ತಗೊಬಂತು ಅಂದರೆ ಮತ್ತೆ ಮತ್ತೆ ಅದಕ್ಕೆ ನಾವು ದುಡ್ಡಿಡೋಕೆ ಹೋಗ್ಬಾರ್ದು. ಯಾಕೆಂದರೆ ನಾವೇ ರೆಡಿ ಮಾಡ್ಕೋಬೇಕು. ನಾನು ಹೆಚ್ಚಾಗಿ ಇದೇ ಥರನೇ ರೆಡಿ ಮಾಡ್ಕೊಳೋದು. ತರಕಾರಿ ಬೀಜ ಆಗಿರ್ಬೋದು, ಸೊಪ್ಪಿನ ಬೀಜ ಎಲ್ಲನೂ ನಾನೇ ರೆಡಿ ಮಾಡ್ಕೊತೀನಿ. ಮತ್ತು ಬೇರೆಯವ್ರಿಗೂ ಸಹ ಕೊಟ್ಟಿದ್ದೀನಿ. ನೋಡಿ, ಇದು ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಅಂದರೆ ನಾವು ಮನೆಗೆಲ್ಲ ತಂಬರ್ತೀವಲ್ಲ ಕುಂಬಳಕಾಯಿನ, ಅದರಲ್ಲೂ ಸಹ ಬೀಜ ರೆಡಿ ಮಾಡಿ ನಾವು ಈ ಥರ ಎಲ್ಲ ಹಾಕೋಬೋದು. ಆ ಬೀಜ ಬಿಸಾಕೋ ಬದಲು ನಾವೇನೇ ಗಾರ್ಡನಲ್ಲಿ ಹಾಕೊಂತು ಅಂದರೆ ಅದರ ಕಾಯಿನೂ ಸಹ ಸಿಗುತ್ತೆ. ಇದೇ ಕುಂಬಳಕಾಯಿ ಬೀಜನೇನು ದುಡ್ಡು ಕೊಡ್ತಾರೋ ಅಂಥದ್ದು ಏನೂ ಇರೋದಿಲ್ಲ. ಹೆಂಗೋ ನಾವು ಮನೆಗೆ ಕುಂಬಳಕಾಯಿ ತೊಗೊಂಬಂದಿರ್ತೀವಲ್ಲ ತಿನ್ನೋದಕ್ಕೆ ಅಂತ, ಆವಾಗ ನಾವು ಅದರಿಂದನೇ ಬೀಜ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹಾಕೊಂಡ್ರೂ ಸಹ ಆಗುತ್ತೆ. ಅದು ದೊಡ್ಡ ದೊಡ್ಡ ಚೀಲ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದು ಮತ್ತು ಪಾಟ್ಗೆಲ್ಲ ಹಾಕಾಯಿತು. ಇನ್ನು ಇವು ಸ್ವಲ್ಪ ಚಿಕ್ಕ ಚಿಕ್ಕ ಪಾಟ್ಗಳು, ಪಾಟ್ ಇರಲಿಲ್ಲ ಅನ್ನೋದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಪಾಟಲ್ಲಿ ಇಡ್ತಾಯಿದ್ದೀನಿ. ಇನ್ನು ಇದು ಚೀಲದಲ್ಲಿ ನಾನು ಇದು ಬೆಂಡೆಕಾಯಿ ಬೀಜ ಇಡ್ತಾ ಇದ್ದೀನಿ ನೋಡಿ. ಅಂದರೆ ಸ್ವಲ್ಪ ಜಾಸ್ತಿನೇ ಬೀಜ ಇಡಿ, ಯಾಕೆಂದರೆ ಹಾಕಿದ ಬೀಜ ಎಲ್ಲ ಬರುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ಈಗ ನಾವು ಸುಮಾರು ಬೀಜ ಹಾಕಿರ್ತೀವಲ್ಲ, ಒಂದೆರಡು ಎಕ್ಸ್ಟ್ರಾನೇ ಬೀಜ ಹಾಕಿದ್ರೂ ಒಂದು ಹುಟ್ಟಿಲ್ಲ ಅಂದ್ರೂ ಒಂದು ಹುಟ್ಟೆ ಹುಟ್ಟುತ್ತಲ್ಲ, ಹಂಗಾಗಿ ಒಂದೆರಡು ಎಕ್ಸ್ಟ್ರಾ ಬೀಜನೇ ಹಾಕಿ, ಒಂದೊಂದೇ ಹಾಕೋಕೆ ಹೋಗಬೇಡಿ. ಅಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ನಾನು ಎಷ್ಟೊಷ್ಟೊಂದು ಬೀಜ ಹಾಕ್ತಾ ಇದ್ದೀನಿ. ಅಂದರೆ ಒಂದೆರಡು ಮೂರು ಎಕ್ಸ್ಟ್ರಾನೇ ಹಾಕ್ತಾ ಇದ್ದೀನಿ. ನೀವು ಅನ್ಕೋಬೋದು ಏನಪ್ಪ ಇಷ್ಟಿಷ್ಟೊಂದು ಹಾಕ್ತಾ ಇದ್ದಾರೆ ಅಂತವ. ಹೌದು, ಹಾಕಬೇಕು. ಯಾಕೆಂದರೆ ಈಗ ನಾವು ಹಾಕಿದ ಬೀಜ ಎಲ್ಲ ಹುಟ್ಟುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ಇದು ಅಷ್ಟೇ ನೋಡಿ, ನೀರಿನ ಕ್ಯಾನು. ಇದಕ್ಕೂ ನಾನು ಫಸ್ಟೇ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸಿ ಇಟ್ಟಿದ್ದೆ. ಇದು ಅದು ಮುಕ್ಕಾಲು ಭಾಗ ಕೊಳ್ತಿದೆ, ಮುಕ್ಕಾಲು ಭಾಗ ಕೊಳ್ತು ಗೊಬ್ಬರ ಆಗಿದೆ. ಮತ್ತು ಅದ್ರ ಮೇಲೆ ನಾನು ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇದಕ್ಕೂ ಅಷ್ಟೇ ಲಾಂಗ್ ಬೀನ್ಸ್ ಹಾಕ್ತಾಯಿದ್ದೀನಿ. ಅದೇ ಇದು ಅಲಸಂದೆಕಾಯಿ ಥರ ಬಿಡುತ್ತೆ ನೋಡಿ, ಉದ್ದ ಉದ್ದ ಆ ಥರ ಇದು ನೋಡಿ. ಅದರಲ್ಲೂ ಬೀಜ ಇಡ್ತಾ ಇದ್ದೀನಿ. ಅಂದರೆ ನಾನು ಅದನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಅದು ಕಾಳು ಬಸ್ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ಸೊಪ್ಪಿನ ಜೊತೆಗೆ ಈ ಥರ ಹಸಿ ಕಾಳೆಲ್ಲ ಹಾಕಿ ಸಾಂಬಾರು ಮಾಡೋದ್ರಂತೂ ಸೂಪರಾಗಿರುತ್ತೆ. ಹಂಗಾಗಿ ನಾನು ಈ ಸರಿ ಹೆಚ್ಚಾಗಿ ಹಾಕಿದ್ದೀನಿ ಬೀಜಗಳೆಲ್ಲನೂ. ಈಗ ನಾವು ಮಾರ್ಕೆಟಿಂದ ಅಲಸಂದೆಕಾಯಿ ಎಲ್ಲ ತರ್ತೀವಲ್ಲ, ಅದ್ರ ಬದಲು ನಾವು ಇದೇ ಥರನೇ ಹಾಕೊಂತು ಅಂದರೆ ಇದು ಜಾಸ್ತಿ ಬರುತ್ತೆ. ಅಲಸಂದೆಕಾಯಿ ಥರನೇ ಇರುತ್ತೆ, ಅಂದರೆ ಸ್ವಲ್ಪ ಬೇರೆ ಇರುತ್ತೆ ಅಷ್ಟೇ. ಅಂದರೆ ಅದು ಸ್ವಲ್ಪ ಅಲಸಂದೆಕಾಯಿ ದಪ್ಪ ದಪ್ಪ ಬರುತ್ತೆ, ಇದು ಒಂದು ಸ್ವಲ್ಪ ಸಣ್ಣ ಸಣ್ಣ ಇರುತ್ತೆ ಅಷ್ಟೇ ವ್ಯತ್ಯಾಸ. ಅಂದರೆ ಸಾಂಬಾರು ಸಹ ತುಂಬ ಚೆನ್ನಾಗಾಗುತ್ತೆ ಇದರಲ್ಲಿ ಕಾಳಿಂದ. ನೋಡಿ, ಅದು ತರಕಾರಿ ಬೀಜ ಎಲ್ಲ ಹಾಕಿದ್ದಾಯಿತು. ಲಾಸ್ಟಲ್ಲಿ ಇವಾಗ ನೀರು ಹಾಕ್ತಾ ಇದ್ದೀನಿ ನೋಡಿ. ಅಂದರೆ ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಅದು ನೀರಿಗೆ ಚುಮ್ಕಿಸ್ತಾ ಇದ್ದೀನಿ. ಅಂದರೆ ವೀಡಿಯೋ ಮಾಡೋರು ಬೇರೆ ಯಾರನ್ನ ಇತ್ತು ಅಂದರೆ ಜಗ್ಗಲ್ಲೂ ಹಾಕ್ಬೋದಾಗಿತ್ತು. ಅಂದರೆ ನನಗೆ ಒಂದು ಕೈಲಿ ಫೋನ್ ಇರೋ ಕಾರಣ ನಾನು ಕೈನಲ್ಲಿ ಈ ಥರ ಚುಮ್ಕಿಸ್ತಾ ಇದ್ದೀನಿ. ತರಕಾರಿ ಬೀಜ ಎಲ್ಲ ಇಡೋರು ಈ ಟೈಮಲ್ಲಿ ಇಡಿ, ತುಂಬ ಚೆನ್ನಾಗಿ ಬರುತ್ತೆ. ಗಿಡಗಳೆಲ್ಲನೂ ಸಹ ಹೆಲ್ದಿಯಾಗೂ ಬರುತ್ತೆ. ಅದರಲ್ಲೂ ಇವಾಗ ತರಕಾರಿ ಬೆಳೆಯೋದಕ್ಕೆ ಬೆಸ್ಟ್ ಟೈಮ್ ಅಂತಲೂ ಹೇಳ್ಬೋದು. ಮಳೆಗಾಲದಲ್ಲಿ ತರಕಾರಿ ಬೀಜ ಎಲ್ಲ ಹಾಕ್ತು ಅಂದರೆ ತುಂಬ ಚೆನ್ನಾಗೂ ಸಹ ಬರುತ್ತೆ. ವ್ಯೂವರ್ಸ್ ಒಬ್ಬರು ಕೇಳಿದರು, ತರಕಾರಿ ಬೀಜ ಎಲ್ಲ ಹಾಕೋದಕ್ಕೆ ಯಾವ ಟೈಮ್ ಬೆಸ್ಟು ಅಂತ. ಈ ಟೈಮ್ ಬೆಸ್ಟು, ಹಾಕೊಳ್ಳಿ ಇವಾಗ. ತುಂಬ ಚೆನ್ನಾಗಿ ಗಿಡಗಳೂ ಸಹ ಬರುತ್ತೆ ಮತ್ತು ಹೆಚ್ಚು ತರಕಾರಿನೂ ಸಹ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.